मधुरं नयनं मधुरं हसितं मधुरं हृदयं मधुरम्।
ಕ್ರೀಡಾಂಗಣದಲ್ಲಿ ಇದೇ ತಿಂಗಳು ಹದಿನಾಲ್ಕು, ಹದಿನೈದು, ಹದಿನಾರು ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನಗಳ ಈ ಉತ್ಸವ ತುಂಬ ಅರ್ಥಪೂರ್ಣವಾಗಿ, ವಿಭಿನ್ನವಾಗಿ, ವಿಜೃಂಭಣೆಯಿಂದ ಇದು ಕಾರ್ಯಕ್ರಮ ನೆರವೇರ್ತದೆ. ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಜಗದ್ಗುರು ಡಾಕ್ಟರ್ ನಿರ್ಮಲಾ ನಿರ್ಮಲಾನಂದನಾಥ ಸ್ವಾಮೀಜಿಗಳು, ಸಿದ್ಧಗಂಗಾ ಮಠದ ಪರಮ ಪೂಜ್ಯರು, ತೋಂಟದಾರ್ಯ ಮಹಾಸನ್ನಿಧಿಗಳು ಕೂಡ ಆ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಮೌನಯೋಗಿ ಮರಳಶಂಕರ ದೇವರುಗಳು ಅನ್ನುವಂತ ಒಂದು ಗ್ರಂಥ ಬಿಡುಗಡೆ ಆಗ್ತದೆ. ಬಿ ವೈ ವಿಜೇಂದ್ರರವರು ನೆರವೇರಿಸಿಕೊಡ್ತಾರೆ. ಸತೀಶ್ ಜಾರಕಿಹೊಳಿ, ನಮ್ಮ ಪ್ರಿಯಾಕೃಷ್ಣ ಶಾಸಕರು ಗೋವಿಂದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಬಾಂಧವರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಹದಿನಾರನೇ ತಾರೀಕು ಈ ಬಸವೋತ್ಸವದ ಸಮಾರೋಪ ಸಮಾರಂಭವನ್ನ ನಾವು ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಹಲವಾರು ಸಮುದಾಯದ ಗುರುಗಳು ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಪರಮ ಪೂಜ್ಯ ಜಗದ್ಗುರು ಮಾದಾರ ಚೆನ್ನಯ್ಯ ಮಹಾಸ್ವಾಮಿಗಳು, ಮಾದಾರ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗ ಪರಮ ಪೂಜ್ಯರು ಬರ್ತಾರೆ. ವಚನಾನಂದ ಶ್ರೀಗಳು ಬರ್ತಾರೆ. ಜೊತೆಗೆ ವೇಮನಾನಂದ ಶ್ರೀಗಳು ಬರ್ತಾರೆ. ಮಲ್ಲಿಕಾರ್ಜುನ ಸ್ವಾಮಿಗಳು ಮುರುಘಾಮಠ ಧಾರವಾಡ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾರೆ. ಅವತ್ತು ನಮ್ಮ ಮುರುಘೇಂದ್ರ ಶಿವಯೋಗಿಗಳ ಜೀವನ ಚರಿತ್ರೆಯ ಗ್ರಂಥವನ್ನ ನಮ್ಮ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವಂತ ಡಿ ಕೆ ಶಿವಕುಮಾರ್ ಅವರು ನೆರವೇರಿಸಿಕೊಡ್ತಾರೆ. ಹಾಗೆ ಹಲವಾರು ಸಚಿವರು ಆ ಕಾರ್ಯಕ್ರಮಕ್ಕೆ ಬರ್ತಾರೆ. ಕೇಂದ್ರ ಸಚಿವರಾಗಿರುವಂತ ವಿ ಸೋಮಣ್ಣ ಅವರು ಆ ಕಾರ್ಯಕ್ರಮಕ್ಕೆ ಬರ್ತಾರೆ. ಮುಖ್ಯ ಅತಿಥಿಗಳಾಗಿ ಹಲವಾರು ಯುವ ಉದ್ಯಮಿಗಳು, ನಮ್ಮ ಅಶೋಕ್ ಖೇಣಿಯವರು, ನಮ್ಮ ವಿಶೇಷ ಇರುವಂತ ಮಹಾನ್ ಚೇತನ. ಈ ಭಾಗದಲ್ಲಿ ಯಡಿಯೂರಿನ ಸಿದ್ಧಲಿಂಗೇಶ್ವರ ಶಿವಯೋಗಿಗಳ ಬಗ್ಗೆ ತಾವೆಲ್ಲ ಗೊತ್ತಿದ್ದೇ ಇರುತ್ತೆ. ಆ ಸಿದ್ಧಲಿಂಗ ಶಿವಯೋಗಿಗಳ ನಂತರ ಶಿವಯೋಗಿ ಪರಂಪರೆಯ ಕೊನೆಯ ಕೊಂಡಿ ಅಂದ್ರೆ ಅಥಣಿ ಮುರುಗೇಂದ್ರ ಶಿವಯೋಗಿಗಳು. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅದ್ಭುತವಾಗಿರುವಂತಹ ಸಾಮಾಜಿಕ ಕೊಡುಗೆಯನ್ನು ಕೊಟ್ಟಿರುವಂತಹ ಮಹಾನ್ ಯೋಗಿಗಳು. ನೂರ ಐವತ್ತು ವರ್ಷಗಳ ಹಿಂದೆ ಹರ್ಡೇಕರ್ ಮಂಜಪ್ಪನವರು ಅಥಣಿ ಗಚ್ಚಿನ ಮಠಕ್ಕೆ ಬಂದು ವರ್ಗ ಭೇದ, ಯಾವ ಭೇದನೂ ಕೂಡ ಬರೋದಿಲ್ಲ, ಸರ್ವ ಸಮಾನವಾಗಿರುವಂಥ ಸಮಾಜವನ್ನ ನಿರ್ಮಾಣ ಮಾಡುವಂಥ ಹಿನ್ನೆಲೆಯಲ್ಲಿ ಬಸವಣ್ಣನವರು ಅದ್ಭುತವಾಗಿರುವಂಥ ಸಮಾಜ ಸೇವೆಯನ್ನ, ಸಾಮಾಜಿಕ ಪರಿವರ್ತನೆಯನ್ನ ತಂದಿದ್ದಾರೆ. ಅಂತ ಬಸವಾದಿ ಶಿವಶರಣರ ಮಾನವೀಯ ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜೀವನದಲ್ಲಿ ನೂರಕ್ಕೆ ನೂರರಷ್ಟು ಬಸವ ತತ್ವವನ್ನು ಅನುಕರಣೆ ಮಾಡಿದವರು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು.
ಅಂತ ಅಥಣಿಯ ಮುರುಘೇಂದ್ರ ಶಿವಯೋಗಿಗಳ ಮಾನವೀಯ ಮೌಲ್ಯಗಳ ಆ ವಿಚಾರಧಾರೆಗಳನ್ನ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಪ್ರಸಾರ ಮಾಡಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯಿಂದ, ಒಳ್ಳೆಯ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ದೊಡ್ಡ ಒಂದು ಪ್ರೇರಣೆ ಅಂದ್ರೆ ಈ ಭಾಗದಲ್ಲಿರುವಂತ ನಮ್ಮ ಸಮುದಾಯದ ಏನು ಉತ್ತರ ಕರ್ನಾಟಕದಿಂದ ಬಂದಿರುವಂತ ಬೆಳಗಾಂ ಹಾಗೂ ಬಿಜಾಪುರ ಬಸವ ಜಯಂತಿಯನ್ನ ಪ್ರಾರಂಭ ಮಾಡಲಿಕ್ಕೆ ಅಥಣಿ ಮುರುಘೇಂದ್ರ ಶಿವಯೋಗಿಗಳ ಪ್ರೇರಣೆ. ಇವತ್ತು ಬಸವಣ್ಣ ಕಡಲಾಚೆಗೆ, ಬಸವಣ್ಣ ಜಗತ್ತಿನಾದ್ಯಂತ ಬಸವ ಜಯಂತಿ ಮೂಲಕವಾಗಿ ಜಗತ್ತಿನಾದ್ಯಂತ ಬಸವಾದಿ ಶಿವಶರಣರ ಚಿಂತನೆಗಳು ಇವತ್ತು ಪ್ರಸ್ತುತ ಆಗ್ತಾ ಇದ್ದಾವೆ. ಅಂದ್ರೆ ಸರ್ವ ಸಮುದಾಯದ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ಆಗಿರುವಂತಹ ಪುಟ್ಟರಾಜ್ ಅವರು, ಜೊತೆಗೆ ನಮ್ಮ ಡಿ ಎಸ್ ಮ್ಯಾಕ್ಸಿನ ದಯಾನಂದ್ ಅವರು, ಡಿ ಟಿ ಅರುಣ್ ಕುಮಾರ್ ಅವರು ಕೂಡ ಯಶಸ್ವಿಗೆ ದುಡಿತಾ ಇದ್ದಾರೆ. ಅಂತ ಹಂಪಿ ನಗರದ ಚಂದ್ರಶೇಖರ್ ಆಜಾದ್ ಕ್ರೀಡಾಂಗಣದಲ್ಲಿ ವಾರ, ಶನಿವಾರ, ಭಾನುವಾರ ಸರಿಯಾಗಿ ಸಂಜೆ ಆರು ಗಂಟೆಗೆ ಈ ಕಾರ್ಯಕ್ರಮ ಉಪನ್ಯಾಸಗಳನ್ನ ಇಟ್ಟಿದ್ದೀವಿ. ಸಂಜೆ ಐದು ಗಂಟೆಯಿಂದ ಆರು ಗಂಟೆವರೆಗೂ ಪ್ರೊಫೆಸರ್ ಮಂಜುನಾಥ್ ಅವರು ನೆರವೇರಿಸಿಕೊಡ್ತಾರೆ. ಹದಿನೈದನೇ ತಾರೀಕು ಡಾಕ್ಟರ್ ಮಹಾಂತ ಸ್ವಾಮಿಗಳು ಯುವ ಜನತೆ ಆಧ್ಯಾತ್ಮ ಮತ್ತು ಆರೋಗ್ಯ ಐದು ಗಂಟೆಯಿಂದ ಆರು ಗಂಟೆವರೆಗೂ ನಡೀತದೆ. ಹದಿನಾರನೇ ತಾರೀಕು ಮಹೇಶ್ ಮಾಷಾಳ್ ಯುವ ಜನತೆ ಮತ್ತು ನಾಯಕತ್ವದ ಗುಣ ಅನ್ನುವಂತ ಯುವಕರಲ್ಲಿ ಶೀಲತೆ ಬರಬೇಕು, ಜೊತೆಗೆ ಒಂದು ವಿಷನ್, ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಮೂರು ದಿವಸ ವಿಶೇಷವಾಗಿರುವಂತಹ ಉಪನ್ಯಾಸವನ್ನ ನಾವು ಇಟ್ಟಿದ್ದೀವಿ. ಸಹಸ್ರ ಸಹಸ್ರ ಜನಗಳಿಗೆ ದಾಸೋಹ ವ್ಯವಸ್ಥೆಯನ್ನು ಕೂಡ ನಾವು ನಮ್ಮೆಲ್ಲರಿಗೂ ಶರಣು ಶರಣ.
ಶಿವಯೋಗಿಗಳ ಮಠದ ಪೀಠಾಧ್ಯಕ್ಷರು ಅವರೇ ಇದ್ದಾರೆ. ಅಥಣಿ ಶಿವಯೋಗಿಗಳ ಜಯಂತಿಯನ್ನು ಮಾಡಬೇಕು ಅಂತ ಹೇಳಿ ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಧಾರವಾಡದ ಭಕ್ತರು ಅಪೇಕ್ಷೆ ಪಟ್ಟ ಮೇರೆಗೆ ಅಥಣಿ ಶಿವಯೋಗಿಗಳು ಅಂದರೆ ಬೇರೆ ಅಲ್ಲ, ಬಸವಣ್ಣ ಅಂದರೆ ಬೇರೆ ಅಲ್ಲ. ಶಿವಗಳಿಗೆ ಭಕ್ತರು ಮಂಚ ಕೊಟ್ಟಾಗ ಆ ಮಂಚದ ಮೇಲೆ ಬಸವಾದಿ ಶರಣರ ವಚನಗಳನ್ನ ಹಾಕಿ ತಾವು ನೆಲದ ಮೇಲೆ ಮಲಗ್ತಾ ಇದ್ರು. ಹಳ್ಳಿಗಳಿಗೆ ಎಲ್ಲರೂ ಹೋಗ್ಬೇಕು ಅಂದ್ರೆ ಬೆನ್ನಿಗೆ ವಚನ ಸಾಹಿತ್ಯವನ್ನು ಕಟ್ಕೊಂಡು ನಾವೇನ್ ಬ್ಯಾಗ್ ಹಾಕೊಂಡು ಹೋಗ್ತೀವಿ ನೀವೆಲ್ಲ. ಆ ಭಾಗದ ವರದಿಗಾರನ ಕೇಳಿದ್ರೆ ಹೇಳ್ತಾರೆ, ಅಲ್ಲಿ ಜಾತ್ಯತೀತವಾಗಿ ಮುಸ್ಲಿಮ್ಸ್ ಇಂದ ಹಿಡಿದು ಕ್ರೈಸ್ತರಿಂದ ಹಿಡಿದು ಎಲ್ಲರೂ ಕೂಡ ಮಠದ ಭಕ್ತರು ಇವತ್ತು ಜಾತ್ರೆಯಲ್ಲಿ ಹೋಗಿ ಭಾಗವಹಿಸ್ತಾರೆ. ಆ ಅಥಣಿ ಶಿವಗಳ ಪ್ರಭಾವ, ಅವರ ಚಿಂತನೆ ಕೃಷ್ಣಪ್ಪನವರು ಮತ್ತು ಪ್ರಿಯ ಕೃಷ್ಣ ಅವರ ಸಹಕಾರದೊಂದಿಗೆ ಇದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಮಗ್ರವಾಗಿ ಬಸವ ಚಿಂತನೆ ಆಗಬೇಕು. ಜೊತೆಗೆ ಅಥಣಿ ಶಿವಗಳ ಬಗ್ಗೆ ಎಲ್ಲರಿಗೂ ಮಾಹಿತಿ ಸಿಗಬೇಕು ಅನ್ನೋ ಕಾರಣಕ್ಕೆ ಬೆಂಗಳೂರಲ್ಲಿ ಏನೇ ಬಸವ ಎಲ್ಲ ಕಡೆ ಪ್ರಚಾರ ಆಗಬೇಕು, ಬಸವಾದಿ ಶರಣರ ಚಿಂತನೆಗಳು ಬರಬೇಕು ಅಂತ ಹೇಳಿ ಕೆಲಸವನ್ನ ಮಾಡ್ತಿದ್ದಾರೆ. ಈ ದಯಣ್ಣ ಸಮಾಜದ ಮುಖಂಡರು ಕೂಡ ಪಕ್ಷಾತೀತವಾಗಿ ಜಾತ್ಯತೀತ ಉತ್ಪತ್ತಿ ಸಮಾರಂಭಕ್ಕೆ ನಮಗೆ ಸಹಕಾರ ಕೊಡ್ತಿದ್ದಾರೆ. ವೇದಿಕೆ.
मधुरं हसितं मधुरं।
ಬರುವಂಥ ನವೆಂಬರ್ ಹದಿನಾಲ್ಕು, ಹದಿನೈದು, ಹದಿನಾರು ಮೂರು ದಿನಗಳ ಕಾಲ ಬೆಂಗಳೂರಿನ ವಿಜಯನಗರದ ಭಾಗದಲ್ಲಿರುವಂಥ ಹಂಪಿ ನಗರದ ಕ್ರೀಡಾಂಗಣದಲ್ಲಿ ಬಸವೋತ್ಸವ, ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಜಯಂತ್ಯೋತ್ಸವವನ್ನು ನಾವು ವಿಶೇಷವಾಗಿ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಇದು ಜಾತ್ಯತೀತ, ಪಕ್ಷಾತೀತ, ಧರ್ಮಾತೀತ ಕಾರ್ಯಕ್ರಮ. ಬಸವಣ್ಣ ಅಂದರೆ ಎಲ್ಲರನ್ನೂ ಕೂಡ ಒಳಗೊಳ್ಳುವಂಥ ಮಹಾನ್ ಚೇತನ, ಸಮ ಸಮಾಜದ ಕನಸನ್ನು ಕಟ್ಕೊಂಡಿರುವಂಥ ಬಸವಾದಿ ಶಿವಶರಣರ ವಿಚಾರಧಾರೆಗಳನ್ನು ಸಮುದಾಯದಲ್ಲಿ ಬಿತ್ತುವಂಥ ಕೆಲಸ ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ನಾವು ಆಚರಿಸ್ತಾ ಇದ್ದೀವಿ. ಬಸವೋತ್ಸವ, ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಜಯಂತ್ಯೋತ್ಸವದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ನೆರವೇರಿಸಿಕೊಡ್ತಾರೆ. ಆ.
मधुरं नयनं मधुरं हसितं मधुरं हृदयं मधुरं गम।